Hello everyone, welcome to my channel. ಇವತ್ತು ನಾವು ಕಾರ್ಡಿಯೋವ್ಯಾಸ್ಕ್ಯುಲರ್ ಸಿಸ್ಟಮ್ ಬಗ್ಗೆ ಓದೋಣ. ನಾನು ಕಾರ್ಡಿಯೋವ್ಯಾಸ್ಕ್ಯುಲರ್ ಸಿಸ್ಟಮ್ ಬಗ್ಗೆ ಸೀರೀಸನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. So everything related to cardiovascular system will be coming up in next videos. I hope it works out. So cardiovascular system ಅಂದರೆ ನಿಮಗೆ ಗೊತ್ತಾಗಿದೆ, ಆಲ್ರೆಡಿ ನಾನು ಡಯಾಗ್ರಾಮ್ ಬಿಡಿಸಿದ್ದೀನಿ. ಮೇನ್ ಫೋಕಸ್ ನಮ್ದು ಯಾವ್ದಿರುತ್ತೆ ಅಂತ, it will be your heart. So just not only heart, so cardio ಅಂತ ಅಂದರೆ ಹಾರ್ಟ್, ವ್ಯಾಸ್ಕ್ಯುಲರ್ ಅಂತ ಅಂದರೆ vessels which carry blood to and from the heart. So literal translation vascular ಅಂತ ಅಂದರೆ ಪಾತ್ರೆ ಕನ್ನಡದಲ್ಲಿ. ಸೊ ಪಾತ್ರೆ ಅಂದರೆ ಏನು, ಏನಾದರೂ ನೀವು ಹಾಕಿದ್ರೆ ಅದು ಹಿಡಿಯುತ್ತೆ. ಸೊ ಅದೇ ರೀತಿ ಸೊ ಯಾವುದೇ ಬ್ಲಡ್ ವೆಸಲ್ಸ್, ಆರ್ಟರೀಸ್ ಇರ್ಬೋದು, ವೆಸಲ್ಸ್ ಇರ್ಬೋದು, which goes and comes to which carries blood to and from the heart. So ಆ ವೆಸಲ್ಸ್ ಬಗ್ಗೆ ನಾವು ಈ ಸೀರೀಸಲ್ಲಿ ನೋಡೋಣ. So you already seen how heart looks like. So ಯಾರಾದರೂ ಗೆಸ್ ಮಾಡ್ಬೋದಾ what will be the shape of the heart? So what is the shape of the heart? This is the shape of the heart. You might be thinking ಏನಾಗಿದೆ ಇದನ್ನು ಬಿಡಿಸಿದ್ದಾರೆ ಅಂತ. So basically heart is looks like a inverted triangle. Okay, so heart looks like a inverted triangle. So ಇದರಲ್ಲಿ ನಾವು ಎರಡು ಇದನ್ನ ನೋಡ್ತೀವಿ, ಸೈಡ್ಸ್ ಅನ್ನ ನೋಡ್ತೀವಿ, ಮೇಲ್ಗಡೆ ಮತ್ತೆ ಕೆಳಗಡೆ. ಸೊ ನೀವು ಇಮ್ಯಾಜಿನ್ ಮಾಡ್ಬೋದು. So there is two which I said, base ಮತ್ತೆ ಅಪೆಕ್ಸ್. ಸೊ ಬೇಸ್ ಅಂತ ಅಂದ್ರೆ ನಾವೆಲ್ಲರೂ ಏನು ಯೋಚನೆ ಮಾಡ್ತೀವೋ, ಕೆಳಗಡೆ ಇರೋದು ಬೇಸ್ ಇರ್ಬೋದು, ಮತ್ತೆ ಇನ್ನು ಮಿಕ್ಕಿದ್ದ ಏನಿದೆ ಅದು ಅಪೆಕ್ಸ್ ಇರ್ಬೋದು ಅಂತ ಯೋಚನೆ ಮಾಡ್ತೀವಿ. But it is not right. So ಮೇಲ್ಗಡೆದು which is flat will be the base, ಕೆಳಗಡೆ ಸ್ವಲ್ಪ ಚೂಪಾಗಿರೋದು will be apex. Okay, so this will be the base of the heart, this will be the apex of the heart. So heart ಎಲ್ಲಿ ಸಿಚುವೇಟೆಡ್ ಆಗಿದೆ ಅಂತ ನೋಡಿದ್ರೆ, heart is situated in the mediastinum. So spelling of mediastinum ಅಂದ್ರೆ MEDIA from social media, then stinum STINUM. So mediastinum, it is situated in the mediastinum between two lungs. ಎರಡು ಶ್ವಾಸಕೋಶದ ಮಧ್ಯೆ ನಿಮ್ಮ ಹಾರ್ಟ್ ಸಿಚುವೇಟೆಡ್ ಆಗಿದೆ. ಸೊ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ನಾವೇನು ನೋಡ್ಬೋದು ಅಂದರೆ, what will be the size of your heart? So size ಏನಂತ ಅಂದರೆ, ನೀವು ಮುಷ್ಟಿ ಮಾಡಿದ್ರೆ so it will be the size of your fist. So human heart is literally this small, but imagine ಎಷ್ಟು ಕೆಲಸ ಇದು ಮಾಡುತ್ತೆ ಅಂತ. So the size will be As ನಿಮ್ದು ಒಂದು ಮುಷ್ಟಿ ಮಾಡಿರೋ ಥರ. Next, what will be the weight of the hearts? So they say 200 grams in males, 250 grams in females. 50 gram ಜಾಸ್ತಿ ಇದೆ ಅಂತೆ ಫೀಮೇಲ್ಸಲ್ಲಿ. You must be knowing why. So ಜ್ಞಾಪಕ ಇಟ್ಕೊಳ್ಳಿ, ಕಾಲು ಕೆಜಿ ಅಷ್ಟು ಹಾರ್ಟ್ ವೆಯ್ಟ್ ಇರುತ್ತೆ ಅಂತ. Okay, so this is a general outline of heart. So main important things ಅಲ್ಲಿ ನಾವು ನೋಡೋಣ ಇವಾಗ layers of the heart, chambers of the heart ಮತ್ತೆ valves of the heart. So ಅನಾಟಮಿಗೆ ನಾವು ಬರ್ತಾ ಇದೀವಿ ಇವಾಗ. So layers of the heart. So heart ಅಲ್ಲಿ ಎಷ್ಟು ಲೇಯರ್ ಇರುತ್ತೆ? Any guess? Yeah, so you are right. I hope you are right. So there is three layers in your heart, which is pericardium, outer pericardium, middle myocardium and inner endocardium. So there are three layers of the heart. One is pericardium, P-E-R-I, pericardium, okay, and then myocardium, M-Y-O, myocardium, and then there is endocardium, E-N-D-O-C-A-R-D-I-U-M. So next videos ಅಲ್ಲಿ ನಾವು ಡೀಟೇಲ್ಡ್ ಆಗಿ ಪೆರಿಕಾರ್ಡಿಯಂ, ಮಯೋಕಾರ್ಡಿಯಂ ಮತ್ತೆ ಎಂಡೋಕಾರ್ಡಿಯಂ ಬಗ್ಗೆ ನೋಡೋಣ. ಸೊ ಔಟ್ಲೈನ್ ನಾವು ಇವತ್ತು ನೋಡಿದೀವಿ. Next we'll see chambers of the heart. So heart ನಲ್ಲಿ ನಾಲ್ಕು ಚೇಂಬರ್ ಇದೆ, ನಾಲ್ಕು ಚೇಂಬರ್, ನಾಲ್ಕು ಕೋಣೆ ಇದೆ, ಮೇಲ್ಗಡೆ ಕೋಣೆ ಮತ್ತೆ ಕೆಳಗಡೆ ಕೋಣೆ. ಸೊ ಮೇಲ್ಗಡೆ ಇರೋ ಕೋಣೆನ ನಾವು ಏಟ್ರಿಯಂ ಅಂತ ಕರಿತೀವಿ. So the upper chambers are called atrium and ಕೆಳಗಡೆ ಇರೋ ಚೇಂಬರ್ಸ್ ಅನ್ನ ನಾವು ವೆಂಟ್ರಿಕಲ್ಸ್ ಅಂತ ಕರಿತೀವಿ. ಸೊ ಇದು ಬೇಸಿಕ್, ಮೇಲ್ಗಡೆ ಇರೋದನ್ನ ಏಟ್ರಿಯಂ, ಕೆಳಗಡೆ ಇರೋದನ್ನ ವೆಂಟ್ರಿಕಲ್. ರೈಟ್ ಮತ್ತೆ ಲೆಫ್ಟ್ ಆಗಿ ಡಿವೈಡ್ ಮಾಡಿ. ಮೇಲ್ಗಡೆ ಇರುವ ರೈಟ್ ಸೈಡ್ ಅಲ್ಲಿ ಇರೋದು ರೈಟ್ ಏಟ್ರಿಯಂ, ಲೆಫ್ಟ್ ಸೈಡ್ ಅಲ್ಲಿ ಇರೋದು ಲೆಫ್ಟ್ ಏಟ್ರಿಯಂ, ಕೆಳಗಡೆ ರೈಟ್ ಸೈಡ್ ಅಲ್ಲಿ ಇರೋದು ರೈಟ್ ವೆಂಟ್ರಿಕಲ್, ಕೆಳಗಡೆ ಲೆಫ್ಟ್ ಸೈಡ್ ಅಲ್ಲಿ ಇರೋದು left ventricle. So I hope you understood four chambers of the heart. So chambers ಬಗ್ಗೆನೂ ನಾವು ಇನ್ ಡೀಟೇಲ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಓಕೆ, ಇವಾಗ ನಾವು ವ್ಯಾಲ್ವ್ಸ್ ಬಗ್ಗೆ ನೋಡೋಣ. ಸೊ ವ್ಯಾಲ್ವ್ಸ್ ಬಗ್ಗೆ ನೋಡೋಕ್ಕಿಂತ ಮುಂಚೆ ಸ್ವಲ್ಪ ಬೇರೆ ವೆಸಲ್ಸ್ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ಬೇಕು, because ಇಲ್ಲ ಅಂತ ಅಂದ್ರೆ ನಿಮಗೆ ವಾಲ್ವ್ಸ್ ಅಷ್ಟು ಕರೆಕ್ಟಾಗಿ ಅರ್ಥ ಆಗಲ್ಲ. ಸೊ ನಾವು ನೋಡಿದ್ವಿ cardio vascular system. So vascular ಅಂತ ಅಂದ್ರೆ ನಾನು ಫಸ್ಟಿಗೆ ಹೇಳಿದ್ದೆ, ಸೊ ವೆಸಲ್ಸ್. ಸೊ ಹಾರ್ಟ್ ಅಲ್ಲಿ ತುಂಬಾ ವೆಸಲ್ಸ್ಗಳು ಕೂಡ ಇದಾವೆ. ಸೊ ಅದನ್ನ ನಾವು ನೋಡೋಣ. ಸೊ ಇಲ್ಲಿ ಟಿ ತರ ಕಾಣಿಸ್ತಾ ಇದೆ ನೋಡಿ ನಿಮಗೆ. This one is pulmonary artery. So ಏನಕ್ಕೆ ಇದನ್ನ ಪಲ್ಮನರಿ ಆರ್ಟರಿ ಅಂತ ಕರ್ತಿದ್ದಾರೆ ಅಂದ್ರೆ, ಇದೆರಡೂ ಕೂಡ ಈ ಎರಡೂ ಆರ್ಟ್ರಿ ಎರಡು ಲಂಗ್ಸಿಗೆ ಹೋಗುತ್ತೆ. ಸೊ ಅದಕ್ಕೆ ಇದನ್ನ ಅವರು ಪಲ್ಮನರಿ ಆರ್ಟ್ರಿ ಅಂತ ಕರೆದಿದ್ದಾರೆ. ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ರೈಟ್ ವೆಂಟ್ರಿಕಲ್ ಅಲ್ಲಿ ಪಲ್ಮನರಿ ಆರ್ಟ್ರಿ ಇದು ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟಿರೋದು ಅಯೋಟಾ. ಅಯೋಟಾದು ಸ್ಪೆಲ್ಲಿಂಗ್ AORTA. ಸ್ವಲ್ಪ ವಿಯರ್ಡ್ ಇದೆ, ಬಟ್ ಅಯೋಟಾ ಅಂತ ಕರೀತಾರೆ, ಆರ್ ಸೈಲೆಂಟ್ ಇದೆ. ಸೊ ಇದು ಎಲ್ಲಿಂದ ಒರಿಜಿನೇಟ್ ಆಗುತ್ತೆ ಅಂದ್ರೆ ಲೆಫ್ಟ್ ವೆಂಟ್ರಿಕಲ್ ಇಂದ. ಸೊ ಇದು ಓಪನ್ ಆಗ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೋಡಿ, ಇಲ್ಲೊಂದಿದೆ. This is called as vena cava. So ಮೇಲ್ಗಡೆ ಇರೋದು ಅನಾಟಮಿಕಲ್ ಟರ್ಮ್ಸ್ ಅಲ್ಲಿ ನೋಡಿದೀವಿ, ಮೇಲಿರೋದು ಸುಪೀರಿಯರ್. ಸೊ ಮೇಲ್ಗಡೆ ಇರೋದು will be superior vena cava, ಕೆಳಗಡೆಯಿಂದ ಬರೋದು ಇನ್ಫೀರಿಯರ್ ವೀನಾ ಕೇವಾ. ಇದೆರಡೂ ಕೂಡ ಬಂದು ರೈಟ್ ಏಟ್ರಿಯಂ ಅಲ್ಲಿ ಓಪನ್ ಆಗುತ್ತೆ. ಓಕೆ, ಸುಪೀರಿಯರ್ ವೀನಾ ಕೇವಾ ಮತ್ತೆ ಇನ್ಫೀರಿಯರ್ ವೀನಾ ಕೇವಾ. ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ನೀವು ಸ್ವಲ್ಪ ವೇನ್ಸ್ ನ ನೋಡ್ತಾ ಇದ್ದೀರಾ. ಇದನ್ನ ನೀವು ಪಲ್ಮನರಿ ವೇನ್ಸ್ ಅಂತ ಕರೀತೀರಾ, ಯಾಕಂದ್ರೆ it is returning back from the lungs. So ಇದನ್ನ ನೀವು ಪಲ್ಮನರಿ ವೇನ್ಸ್ ಅಂತ ಕರಿತೀರಾ. So these are the important blood vessels in the heart. Next, okay, ವಾಲ್ವ್ಸ್ಗೆ ನಾವು ಇವಾಗ ಬರೋಣ. ಸೊ ವ್ಯಾಲ್ವ್ಸ್ ಅಂತ ಅಂದ್ರೆ ಏನು? It is literally ಬಾಕ್ಲುಗಳು. So ಎಲ್ಲ ರೂಮಿಗೂ ಬಾಕ್ಲುಗಳಿದಾವೆ. ಸೊ ನಾಲ್ಕು ರೂಮ್ ಇದೆ, ಸೊ ನಾಲ್ಕು ಬಾಕ್ಲುಗಳಿದಾವೆ. ಸೊ ಎರಡ್ ತರ ಇದೆ ವ್ಯಾಲ್ವ್ಸ್, ಏಟ್ರಿಯೋ ವೆಂಟ್ರಿಕ್ಯುಲರ್ ವ್ಯಾಲ್ವ್ಸ್ ಇದೆ ಮತ್ತೆ ಸೆಮಿ ಲೂನಾರ್ ವ್ಯಾಲ್ವ್ಸ್ ಇದೆ. ಸೊ ಏಟ್ರಿಯೋ ವೆಂಟ್ರಿಕ್ಯುಲರ್ ವ್ಯಾಲ್ವ್ಸ್ ಅಂತ ಅಂದ್ರೆ it is very simple to understand, ಯಾಕಂತ ಅಂದ್ರೆ ಅದು ಹೆಸರೇ ಹೇಳುತ್ತೆ. ಏಟ್ರಿಯಂ ಮತ್ತೆ ವೆಂಟ್ರಿಕಲ್ ಮಧ್ಯ ಇರೋ ಬಾಕ್ಲನ್ನ ನೀವು ಏಟ್ರಿಯೋ ವೆಂಟ್ರಿಕ್ಯುಲರ್ ವ್ಯಾಲ್ವ್ಸ್, ಏಟ್ರಿಯಂ ಮತ್ತೆ ವೆಂಟ್ರಿಕಲ್ ಮಧ್ಯ ಇರುವುದು ಏಟ್ರಿಯೋ ವೆಂಟ್ರಿಕ್ಯುಲರ್ ವ್ಯಾಲ್ವ್ಸ್. ಸೊ ಸರಿ, ನೋಡೋಣ ಇವಾಗ ರೈಟ್ ಸೈಡ್ ಅಲ್ಲಿರುವ ಏಟ್ರಿಯಂ ಮತ್ತೆ ವೆಂಟ್ರಿಕಲ್ ಮಧ್ಯ ಇಲ್ಲಿ ಬಾಕ್ಲಿದೆ. ಸೊ ಈ ಬಾಕ್ಲನ್ನ ನೀವು this valve, so ಬಾಕ್ಲು ಅಂತ ಅಂದ್ರೆ ವ್ಯಾಲ್ವ್. ಸೊ ಈ ವ್ಯಾಲ್ವ್ ಅನ್ನ ನೀವು you will call it as tricuspid valve. Tricuspid valve. I put a photo here so that you might understand it in a better way. So tricusp ಅಂತ ಅಂದ್ರೆ ಮೂರ್ ಕಸ್ಪ್ಸ್ ಇರುತ್ತೆ, ಅಂದ್ರೆ ಮೂರ್ ಮಸಲ್ ಲೇಯರ್ ಇಂದ, ಮಸಲ್ಸ್ ಇಂದ ಆ ಬಾಕ್ಲು ಮಾಡಲ್ಪಟ್ಟಿರುತ್ತೆ. ಸೊ ರೈಟ್ ಸೈಡ್ ಅಲ್ಲಿರುವಂತಹ ಬಾಕ್ಲನ್ನ ನೀವು ಟ್ರೈಕಸ್ಪಿಡ್ ವಾಲ್ವ್ ಅಂತ ಕರಿತೀರಾ. ನೆಕ್ಸ್ಟ್ ಬಂದ್ಬಿಟ್ಟು left side. So left side ಅಲ್ಲಿ ಕೂಡ ಬಾಕ್ಲಿದೆ, ಏಟ್ರಿಯಂ ಮತ್ತೆ ವೆಂಟ್ರಿಕಲ್ ಮಧ್ಯ. ಸೊ ಈ ಒಂದು ಬಾಕ್ಲನ್ನ ನೀವು ಬೈಕಸ್ಪಿಡ್ ವ್ಯಾಲ್ವ್ ಅಂತ ಕರಿತೀರಾ, ಬೈಕಸ್ಪಿಡ್. ಸೊ ಈ ಬೈಕಸ್ಪಿಡ್ ಅನ್ನ ನೀವು ಮಿಟ್ರಲ್ ಅಥವಾ ಮೈಟ್ರಲ್ ವ್ಯಾಲ್ವ್ ಅಂತ ಕೂಡ ನೀವು ಕರಿಬಹುದು. So tricuspid, bicuspid. So what is the valve between right atrium and right ventricle ಅಂದ್ರೆ what you have to say? Tricuspid valve. What is the valve between left atrium and left ventricle ಅಂದ್ರೆ you have to say bicuspid valve. So that is your atrioventricular valves. Next ಬಂದ್ಬಿಟ್ಟಿರೋದು semi lunar valves. So semi lunar valves ಅಲ್ಲೂ ಕೂಡ ಎರಡು ವ್ಯಾಲ್ವ್ಸ್ ಇದಾವೆ, that is pulmonary valve ಮತ್ತೆ ಅಯೋಟಿಕ್ ವ್ಯಾಲ್ವ್. ಇದು ವೆರಿ ಸಿಂಪಲ್ ಇದೆ ನೋಡಿ. ಸೊ ಪಲ್ಮನರಿ ವ್ಯಾಲ್ವ್ ಅಂತ ಅಂದ್ರೆ ರೈಟ್ ವೆಂಟ್ರಿಕಲ್ ಮತ್ತೆ ಪಲ್ಮನರಿ ಆರ್ಟ್ರಿ ಮಧ್ಯ ಇಲ್ಲೊಂದು ಡೋರ್ ಇದೆ. So this door is called as pulmonary valve. This is pulmonary, PULMONARY. Very simple, because pulmonary artery ಇದೆ, ಅದಕ್ಕೆ ಅದು ಪಲ್ಮನರಿ ವ್ಯಾಲ್ವ್ ಅಂತ ಕರೆದಿದ್ದಾರೆ. ಸೊ ಈ ಸೈಡ್ ಅಲ್ಲಿ ನಿಮಗೆ ಅಯೋಟಾ ಇದೆ. ಅಯೋಟಾ ಹತ್ರನೂ ಒಂದು ಬಾಗ್ಲಿದೆ. ಅಯೋಟಾ ಮತ್ತೆ ಲೆಫ್ಟ್ ವೆಂಟ್ರಿಕಲ್ ಮಧ್ಯೆ ಕೂಡ ಒಂದು ಬಾಗ್ಲಿದೆ. ಆ ಬಾಗ್ಲನ್ನ, ಆ ವ್ಯಾಲ್ವ್ ಅನ್ನ ನೀವು ಅಯೋಟಿಕ್ ವಾಲ್ವ್ ಅಂತ ಕರಿತೀರಾ. AORTIC valve, aortic valve. So there are four different valves. Let's revise. So one is atrioventricular valves. So right side is called tricuspid, left side is called bicuspid. Then you have semilunar valves. The one between the right ventricle and pulmonary artery is pulmonary valve. The one between the left ventricle and aorta is aortic valve. So hope you have understood the overall. ಸ್ವಲ್ಪ ಬ್ರಷ್ ಆಫ್ ಮಾಡಿದ್ದೀನಿ anatomy ಬಗ್ಗೆ. ಸೊ ಇದು ವೆರಿ ಇಂಪಾರ್ಟೆಂಟ್ ಇದೆ. ಸೊ ಇದನ್ನ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಒಂದ್ಸತಿ ಲಾಸ್ಟ್ ನಾವು ರೀಕ್ಯಾಪ್ ಮಾಡೋಣ, ಏನೇನು ಓದಿದ್ವಿ ನಾವು. ಸೊ ಹಾರ್ಟ್ ಬಗ್ಗೆ ನೋಡಿದೀವಿ ನಾವಿವತ್ತು. ಹಾರ್ಟ್ ಎಲ್ಲಿ ಸಿಚುವೇಟೆಡ್ ಆಗಿದೆ? ಮೀಡಿಯಾಸ್ಟಿನಮ್ ಅಲ್ಲಿ ಸಿಚುವೇಟ್ ಆಗಿದೆ. ನೆಕ್ಸ್ಟ್ ಏನ್ ನೋಡಿದ್ವಿ? ಯಾವ ಶೇಪ್ ಅಲ್ಲಿ ಇದೆ? ಸೊ ಯಾ ಸೈಡ್ಸ್ ನೋಡಿದ್ವಿ, ಅಪೆಕ್ಸ್ ಮತ್ತೆ ಬೇಸ್ ಅನ್ನ ನಾವು ನೋಡಿದ್ವಿ. ಬೇಸ್ ಮತ್ತೆ ಅಪೆಕ್ಸ್ ಅನ್ನ ನಾವು ನೋಡಿದ್ವಿ. ನೆಕ್ಸ್ಟ್ ಏನ್ ನೋಡಿದ್ವಿ? So what will be the size of the heart, what is the weight of the heart ಅಂತ ನೋಡಿದ್ವಿ. Next we have seen the chambers of the heart. So ಮೇಲ್ಗಡೆ ಇರೋದು ಏಟ್ರಿಯಂ, ಕೆಳಗಡೆ ಇರುವುದು ವೆಂಟ್ರಿಕಲ್ಸ್. ಸೊ ತುಂಬಾ ಜನ ಮಿಸ್ಟೇಕ್ ಮಾಡ್ತಾರೆ, ಏಟ್ರಿಯಂ ಅನ್ನ ಮಿಸ್ಟೇಕ್ ಆಗಿ ಆರ್ಟ್ರಿಯಂ ಅಂತ ಕರೀತಾರೆ. So it is very different. ಆಮೇಲೆ ಬರೀತಾ ಬರೀತಾ ಏಟ್ರಿಯಂ ಅನ್ನ ಆರ್ಟ್ರೀಸ್ ಆಗೋಗ್ಬಿಡುತ್ತೆ ಅದು. So it is different definition ಕೊಟ್ಬಿಡುತ್ತೆ. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ. Atrium will be ATRIUM, arteries will be ARTERIES, arteries ಆಗುತ್ತೆ. Okay, so those are two different words, so mix ಮಾಡ್ಕೋಬೇಡಿ. ಕೆಳಗಡೆ ಇರೋದು ventricle. So right atrium, left atrium, right ventricle, left ventricle. Next ನಾವು ಸೊ ಚೇಂಬರ್ಸ್ ಕೂಡ, ಸೊ ಚೇಂಬರ್ಸ್ ನೋಡಿದ್ವಿ. What else we have seen? We have seen the layers of the heart. So pericardium, myocardium, endocardium ನೋಡಿದ್ವಿ. ನೆಕ್ಸ್ಟ್ ಸ್ವಲ್ಪ ವೆಸಲ್ಸ್ ನೋಡಿದ್ವಿ. Pulmonary artery, aorta, superior vena cava, inferior vena cava, ಮತ್ತು ಪಲ್ಮನರಿ ವೇನ್ಸ್ನ ನಾವು ನೋಡಿದ್ವಿ. ಸೊ ಪಲ್ಮನರಿ ಆರ್ಟ್ರೀಸಲ್ಲಿ ಟಿ ಥರ ಡಿವೈಡ್ ಆಗಿದೆ ಅಂತ, ಟಿ ಥರ ಕಾಣಿಸುತ್ತೆ ಅಂತ ಹೇಳಿದ್ದೀನಿ. ರೈಟ್ ಸೈಡಿಗೆ ಹೋಗೋದು ರೈಟ್ ಪಲ್ಮನರಿ ಆರ್ಟ್ರಿ, ಲೆಫ್ಟ್ ಸೈಡಿಗೆ ಹೋಗೋದು left pulmonary artery. What else we have seen? Valves ಬಗ್ಗೆ ನಾವು ನೋಡಿದ್ವಿ. I hope ಒಂದು ಕಂಪ್ಲೀಟ್ ಜಿಸ್ಟ್ ನಿಮಗೆ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಅರ್ಥ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೆ ಲೈಕ್ ಮಾಡಿ, ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಮತ್ತು ಇದು ಕನ್ನಡದಲ್ಲಿರೋ ಕಾಂಟೆಂಟ್ ಇರೋದ್ರಿಂದ ಪ್ಲೀಸ್ ಯಾವುದೇ ಕನ್ನಡ ಸ್ಟೂಡೆಂಟ್ಸ್ ಇದ್ದರೆ ಈ ವಿಡಿಯೋನ ಅವರಿಗೂ ಕೂಡ ಶೇರ್ ಮಾಡಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಇನ್ ಡೀಟೇಲ್ ಆಗಿ ಲೇಯರ್ಸ್ ಬಗ್ಗೆ, ಚೇಂಬರ್ಸ್ ಬಗ್ಗೆ ಮತ್ತು ವ್ಯಾಲ್ವ್ಸ್ ಬಗ್ಗೆ ನಾವು ಫಿಸಿಯಾಲಜಿ ಮತ್ತು ಅಪ್ಲೈಡ್ ಫಿಸಿಯಾಲಜಿನ ಓದೋಣ. ಅಲ್ಲಿವರೆಗೂ please take care. Have a good day. Bye.